ನಮಸ್ತೆ ಸ್ನೇಹಿತರೆ, Sai Khushi ಚಾನೆಲ್ಗೆ ಸ್ವಾಗತ. ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಸ್ನೇಹಿತರೆ, 2024 ಏಪ್ರಿಲ್ ತಿಂಗಳು 23ನೇ ತಾರೀಕು ಮಂಗಳವಾರದ ದಿನ ಆಂಜನೇಯನ ಹುಟ್ಟಿದ ದಿನವಾಗಿದೆ ಸ್ನೇಹಿತರೆ. ಹನುಮ ಜಯಂತಿ ಇದೆ. ಈ ದಿನ ದವನದ ಹುಣ್ಣಿಮೆ ಕೂಡ ಇದೆ ಸ್ನೇಹಿತರೆ. ಈ ದಿನದ ವಿಶೇಷತೆ ಎಂದರೆ ಆಂಜನೇಯನ ಭಕ್ತಿ ಶ್ರದ್ಧೆಯಿಂದ ಪೂಜಿಸಿದರೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಈ ರೀತಿ ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡ್ರೆ ಆಂಜನೇಯನ ಕೃಪೆಯಿಂದ, ಶನಿದೇವರ ಕೃಪೆಯಿಂದ ನಮ್ಮ ಜೀವನದಲ್ಲಿರುವ ಎಲ್ಲ ಅಡೆತಡೆಗಳು ದೂರವಾಗಿ ಮಹಾಲಕ್ಷ್ಮೀ ನಾರಾಯಣರ ಕೃಪೆ ನಮಗೆ ಸಿಗುತ್ತೆ ಸ್ನೇಹಿತರೆ. ಮಂಗಳವಾರ ಬೆಳಗಿನ ಜಾವ 3:26 ಹುಣ್ಣಿಮೆಯ ತಿಥಿ ಶುರುವಾದರೆ ಬುಧವಾರದ ದಿನ ಬೆಳಗ್ಗೆ 5:19 ಹುಣ್ಣಿಮೆಯ ತಿಥಿ ಮುಕ್ತಾಯವಾಗುತ್ತೆ ಸ್ನೇಹಿತರೆ. ಶನಿವಾರ ಹಾಗೂ ಮಂಗಳವಾರದ ದಿನ ಕೂಡ ಆಂಜನೇಯ ಸ್ವಾಮಿಗೆ ಅತ್ಯಂತ ವಿಶೇಷವಾದ ಹಾಗೂ ಪ್ರಿಯವಾದ ದಿನ ಸ್ನೇಹಿತರೆ. ಶನಿವಾರ ನಾವು ಆಂಜನೇಯ ಸ್ವಾಮಿಯನ್ನು ಯಾಕೆ ಪೂಜಿಸ್ತೀವಿ ಅಂದರೆ, ಶನಿದೇವರು ಆಂಜನೇಯ ಸ್ವಾಮಿಗೆ ಮಾತು ಕೊಟ್ಟಿದ್ದಾರಂತೆ. ಏನಪ್ಪ ಅಂದರೆ, ಯಾರು ನನ್ನ ವಾರವಾದ ಶನಿವಾರದಂದು ನಿನ್ನನ್ನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜಿಸ್ತಾರೋ, ಸತ್ಕಾರ್ಯಗಳನ್ನು ಮಾಡ್ತಾರೋ, ದಾನ ಧರ್ಮದ ಸೇವೆಯನ್ನು ಮಾಡಿ ಒಳ್ಳೆಯ ಕರ್ಮಗಳಲ್ಲಿ ತೊಡಗಿಸ್ಕೊಳ್ತಾರೋ ಅವರಿಗೆ ನನ್ನ ಕಾಟವಿರುವುದಿಲ್ಲ, ಅವರ ಮೇಲೆ ನನ್ನ ವಕ್ರದೃಷ್ಟಿಯನ್ನು ನಾನು ಹರಿಸೋದಿಲ್ಲ ಅಂತ ಹೇಳಿ ಮಾತು ಕೊಟ್ಟಿದ್ದಾರಂತೆ. ಹಾಗಾಗಿ ಎಲ್ಲರೂ ನಾವು ಆಂಜನೇಯ ಸ್ವಾಮಿಯನ್ನು ಆರಾಧಿಸ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಈ ಹನುಮ ಜಯಂತಿಯಂದು ನಾವು ರಾಮಾಯಣವನ್ನು ಮತ್ತು ಸುಂದರಕಾಂಡವನ್ನು, ರಾಮನಾಮ ಜಪವನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ಫಲ ಸಿಗುತ್ತೆ. ರಾಮರಕ್ಷ ಸ್ತೋತ್ರವನ್ನು ಕೂಡ ನಾವು ಪಠಣ ಮಾಡ್ಬೋದು. ಇವೆಲ್ಲದೂ ಮಾಡಲಿಕ್ಕೆ ಆಗಲಿಲ್ಲ ಅಂದರೂ ಕೂಡ ಓಂ ಹಂ ಹನುಮತೇ ನಮಃ ಅಂತ ಕೂಡ ಹೇಳ್ಕೋಬೋದು ಸ್ನೇಹಿತರೆ. ಈ ನಾಮ ಜಪವನ್ನು ಮಾಡಿದರೂ ಕೂಡ ಆಂಜನೇಯನ ಅನುಗ್ರಹ ಆಶೀರ್ವಾದ ಸಿಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನಮಗೆ ಅನುಕೂಲವಿದ್ದರೆ ಈ ಎಲ್ಲ ವಸ್ತುಗಳನ್ನು ನಾವು ದಾನವಾಗಿ ನೀಡೋದ್ರಿಂದ ನಮ್ಮ ಎಲ್ಲ ದೋಷಗಳು ದೂರವಾಗೋದ್ರ ಜೊತೆಗೆ ಸಮಸ್ಯೆಗಳಿಗೂ ಸಹ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಎಲ್ಲ ವಸ್ತುಗಳನ್ನು ದಾನ ಕೊಡಬೇಕು ಅಂತ ಇದ್ದರೂ ಕೂಡ ಸ್ನೇಹಿತರೆ, ನಮ್ಮ ಪರಿಸ್ಥಿತಿಗಳನ್ನು ಗಮನದಲ್ಲಿಟ್ಕೊಂಡು ಕೂಡ ನಾವು ಈ ವಸ್ತುಗಳನ್ನು ದಾನ ಮಾಡ್ಬೋದು. ಹಾಗೆ ಭಕ್ತಿಗೆ ಯಾವ ಕೊರತೆಯೂ ಇಲ್ಲ ತಾನೇ, ಭಕ್ತಿಯನ್ನು ಹೇರಳವಾಗಿ ಕೊಡ್ರಿ ಸ್ನೇಹಿತರೆ. ಅದಕ್ಕೆ ತಕ್ಕ ಫಲಗಳನ್ನೇ ಆಂಜನೇಯ ಸ್ವಾಮಿ ನಿಮಗೆ ಕೊಡ್ತಾರೆ. ಇವತ್ತು ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ವೀಳ್ಯದೆಲೆ ಹಾರವನ್ನು, ಗುಲಾಬಿ ಹೂವಿನ ಹಾರವನ್ನು, ಹಾಗೆ ಸಿಂಧೂರವನ್ನು, ಕೇಸರಿ ವಸ್ತ್ರವನ್ನು, ಎಕ್ಕೆ ಹೂಗಳನ್ನು, ಹಾಗೆ ಎಳ್ಳೆಣ್ಣೆ ಇಲ್ಲವೇ ಸಾಸಿವೆ ಎಣ್ಣೆಯನ್ನು ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ ಫಲ ಸಿಗುತ್ತೆ. ಹಾಗೆ ಬೆಲ್ಲದ ಆರತಿಯನ್ನು ಮಾಡಿದರೂ ಕೂಡ ವಿಶೇಷವಾದ ಅನುಗ್ರಹ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ಬೇಳೆ, ಬೆಲ್ಲ, ಎಳ್ಳನ್ನು ದಾನ ಮಾಡೋದ್ರಿಂದ ಶನಿದೇವರ ಕೃಪೆ ಕೂಡ ನಿಮಗೆ ಸಿಗುತ್ತೆ. ಆದರೆ ಅನ್ನದಾನದ ಸೇವೆ ಮಾಡ್ಬೋದು, ವಸ್ತ್ರದಾನವನ್ನು ಮಾಡ್ಬೋದು, ಹಾಗೆ ನಿಸ್ಸಹಾಯಕರ ಸೇವೆಯನ್ನು ಕೂಡ ಮಾಡ್ಬೋದು ಸ್ನೇಹಿತರೆ ಈ ದಿನ. ಇದರಿಂದ ನಿಮ್ಮ ಜೀವನದಲ್ಲಿರುವ ಅನೇಕ ಪ್ರಾರಬ್ಧ ಕರ್ಮಗಳು ದೂರವಾಗೋದ್ರ ಜೊತೆಗೆ ಒಳ್ಳೆಯ ಪುಣ್ಯದ ವೃದ್ಧಿಯೂ ಕೂಡ ಆಗತ್ತೆ. ಹಾಗೆ ಸ್ನೇಹಿತರೆ, ಯಾರಿಗೆಲ್ಲ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ, ನಿಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿ ಫೋಟೋ ಇಲ್ಲವೇ ಮೂರ್ತಿ ಇದೆ ಅಂದರೆ ನೀವು ನಿಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿಗೆ ಮೂರ್ತಿಗೆ ಸಿಂಧೂರವನ್ನು ಹಚ್ಚಿ ನಂತರ ವೀಳ್ಯದೆಲೆ ಹಾರವನ್ನು ಹಾಗೆ ಗುಲಾಬಿ ಹೂಗಳಿಂದ ಅಲಂಕರಿಸಿ ಬೆಲ್ಲದ ಆರತಿಯನ್ನು ಮಾಡಿರಿ. ಖಂಡಿತವಾಗಿಯೂ ವಿಶೇಷವಾದ ಫಲವನ್ನು ಆ ಆಂಜನೇಯ ಸ್ವಾಮಿ ನಿಮಗೆ ಅನುಗ್ರಹಿಸ್ತಾರೆ. ಹಾಗೆ ಈ ದಿನ ನೀವು ಆಂಜನೇಯ ಸ್ವಾಮಿಗೆ ಹಚ್ಚಿರುವ ಸಿಂಧೂರವನ್ನು ತಂದು ನೀವು ಧರಿಸಿದ್ರೆ ನಿಮ್ಮ ಮನೆಯ ಮೇನ್ ಡೋರ್ ಮೇಲೆ ಸ್ವಸ್ತಿಕ್ ಬರೆದ್ರೆ ಅದರಿಂದ ಅತ್ಯಂತ ಶುಭ ಫಲಗಳು ಸಿಗ್ತವೆ, ನಕಾರಾತ್ಮಕತೆ ದೂರವಾಗುತ್ತೆ ಸ್ನೇಹಿತರೆ. ಈ ದಿನ ಕೇಸರಿ ಇಲ್ಲವೇ ಹಳದಿ ವಸ್ತ್ರವನ್ನು ಧರಿಸಿದ್ರೆ ಅತ್ಯಂತ ಶುಭ ಫಲ ಸಿಗತ್ತೆ ಸ್ನೇಹಿತರೆ. ಎಲ್ಲ ದಾನ ಧರ್ಮ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮನಸ್ಥಿತಿಯನ್ನು ಸ್ಥಿರವಾಗಿಟ್ಕೊಂಡು ಒಳ್ಳೆಯ ಕರ್ಮ ಮಾಡುವ ಮನೋಭಾವನೆಯನ್ನು ಹೊಂದಿದರೆ ಖಂಡಿತವಾಗಿಯೂ ಭಗವಂತನ ಅನುಗ್ರಹ ಆಶೀರ್ವಾದ ಸಿಗುತ್ತೆ ಸ್ನೇಹಿತರೆ. ಶುದ್ಧವಾದ ನಿಷ್ಕಲ್ಮಶವಾದ ಭಕ್ತಿಯಿಂದ ಆಂಜನೇಯ ಸ್ವಾಮಿಯನ್ನು ಪೂಜಿಸ್ರಿ, ಭಜಿಸ್ರಿ. ರಾಮ ಭಕ್ತನಾದ ಹನುಮಂತನ ಅನುಗ್ರಹ ಆಶೀರ್ವಾದ ನಿಮಗೆ ಸಿಗುತ್ತೆ ಸ್ನೇಹಿತರೆ. ನಾವು ಮಾಡುವ ದಾನ ಧರ್ಮ ಪೂಜೆ ಸೇವೆಗಿಂತ ಭಗವಂತ ನಮ್ಮಿಂದ ಬಯಸೋದು ನಿಷ್ಕಲ್ಮಶವಾದ ಭಕ್ತಿ, ಒಳ್ಳೆಯ ಕರ್ಮಗಳನ್ನು ಸ್ನೇಹಿತರೆ. ಈ ರೀತಿ ನಾವು ನಮ್ಮನ್ನು ಬದಲಾಯಿಸ್ಕೊಂಡ್ರೆ ಅದಕ್ಕಿಂತ ಹೆಚ್ಚಿನ ಫಲ ಇನ್ನೊಂದಿಲ್ಲ ಅಲ್ವಾ ಸ್ನೇಹಿತರೆ? ಹಾಗಾಗಿ ಒಳ್ಳೆಯ ಕೆಲಸವನ್ನು ಮಾಡೋಣ, ಒಳ್ಳೆಯದನ್ನೇ ಯೋಚಿಸೋಣ, ಒಳ್ಳೆಯದನ್ನೇ ಎಲ್ಲರಿಗೂ ಬಯಸೋಣ. ಒಳ್ಳೆಯದಕ್ಕೆ ಒಳ್ಳೆಯದೇ ಸಿಗುತ್ತೆ ಎನ್ನುವ ನಂಬಿಕೆಯೊಂದಿಗೆ ನಾವು ಬದಲಾಗೋಣ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಜೈ ಶ್ರೀರಾಮ್, ಜೈ ಹನುಮಾನ್ ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಇಂತಹದ್ದೇ 10 ಹಲವು ಮಾಹಿತಿಗಳೊಂದಿಗೆ ಮತ್ತೆ ಬರ್ತೀನಿ ಸ್ನೇಹಿತರೆ. ನಮಸ್ತೆ.